ನಂದಿಗದ್ದೆ ಶಾಲೆಯಲ್ಲಿ ಸಂಭ್ರಮ ಶನಿವಾರದ ಕಾರ್ಯಕ್ರಮದ ನಿಮಿತ್ತ ರಸ್ತೆ ಸುರಕ್ಷತೆಯ ನಿಯಮಗಳು ವಿಷಯದ ಕುರಿತಾದ ಕಾರ್ಯಕ್ರಮ ಯಶಸ್ವಿ. ಜೋಯಿಡಾ ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯತ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ನಂದಿಗದ್ದೆಯಲ್ಲಿ ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಪ್ರತಿ ತಿಂಗಳ ಮೂರನೆಯ ಶನಿವಾರದಂದು ನಡೆಯುವ ಸಂಭ್ರಮ ಶನಿವಾರವನ್ನು ಸಂಭ್ರಮದಿಂದ ಆಯೋಜಿಸಲಾಯಿತು. ಶಾಲೆಯ ಮುಖ್ಯ ಶಿಕ್ಷಕರಾದ ಜನಾರ್ದನ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಇಂದಿನ ದೈನಂದಿನ ಜೀವನದಲ್ಲಿ ಯುವ ಪೀಳಿಗೆಯು ಅಸುರಕ್ಷಿತ ರಸ್ತೆ ನಿಯಮಗಳಿಂದ, ವಾಹನ ಅಪಘಾತದಿಂದ ಸಾವು ನೋವುಗಳಿಗೆ ಒಳಗಾಗುತ್ತಿರುವ ಸಂದರ್ಭದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬುವಂತೆ ವಿದ್ಯಾರ್ಥಿ ಜೀವನದಲ್ಲೇ ರಸ್ತೆ ಸುರಕ್ಷತೆ ನಿಯಮಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಚಿತ್ರ ಬರೆಯುವುದು, ಚರ್ಚಾಕೂಟ, ನನ್ನ ಅನುಭವ, ಬರವಣಿಗೆಯ ಮೂಲಕ ಅನುಭವ, ವಿದ್ಯಾರ್ಥಿಯಾಗಿ ನನ್ನ ಪಾತ್ರ, ಅಸುರಕ್ಷಿತ ರಸ್ತೆ ನಿಯಮ ಪಾಲನೆಯಿಂದ ಆಗುವ ಅನಾಹುತಗಳು, ಸಂಚಾರಿ ಸಂಕೇತ ದೀಪಗಳ ನಿಯಮಗಳನ್ನು ಅನುಸರಿಸುವ ಬಗ್ಗೆ, ಹಾರ್ನ್ ಬಳಕೆ ಮಾಡುವ ಬಗ್ಗೆ, ವಯಸ್ಕರು ಮಾತ್ರ ವಾಹನ ಚಲಾಯಿಸುವ ಬಗ್ಗೆ, ವಾಹನ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್, ಹೆಲ್ಮೆಟ್ ಹಾಕುವುದು, ಕಾಲ ಕಾಲಕ್ಕೆ ವಾಹನಗಳ ದಾಖಲೆಗಳನ್ನು ಮಾಡಿಕೊಳ್ಳುವಿಕೆ, ಅಪಘಾತ ವಲಯ ಒಳಗೊಂಡಂತೆ ನಿಧಾನವಾಗಿ ವಾಹನ ಚಲಾಯಿಸುವ ಬಗ್ಗೆ, ಶಾಲೆ, ಆಸ್ಪತ್ರೆ, ರೈಲ್ವೆ ಹಳಿಗಳ ಜನದಟ್ಟಣೆಯ ಪ್ರದೇಶಗಳಲ್ಲಿ ವಾಹನ ಚಲಾಯಿಸುವಾಗ ಅನುಸರಿಸಬೇಕಾದ ನಿಯಮಗಳ ಬಗ್ಗೆ, ಪಾದಚಾರಿ ಮಾರ್ಗಗಳನ್ನು ಬಳಕೆ ಮಾಡುವುದರ ಬಗ್ಗೆ, ಆಂಬ್ಯುಲೆನ್ಸ್ಗೆ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿ ಕೊಡುವುದರ ಬಗ್ಗೆ, ರಸ್ತೆ ಸುರಕ್ಷತೆಯ ನಿಯಮಗಳನ್ನು ಪಾಲಿಸುವುದರ ಬಗ್ಗೆ ವಿದ್ಯಾರ್ಥಿಗಳ ಪಾತ್ರ ಕುರಿತು ವಿವರವಾಗಿ ಚರ್ಚಿಸಿ ಶಿಕ್ಷಕರ ಸಹಕಾರದಲ್ಲಿ ಪ್ರತಿಜ್ಞಾ ವಿಧಿಯನ್ನು ವಿದ್ಯಾರ್ಥಿಗಳು ಸ್ವೀಕರಿಸಿದರು. ಶಿಕ್ಷಕರು ಮಾರ್ಗದರ್ಶನ ಮಾಡಿದರು. ಸಹ ಶಿಕ್ಷಕರಾದ ಭುವನೇಶ್ವರ ಮೇಸ್ತ, ಶೋಭಾ ಮೇಡಂ, ಹೇಮಾ ಮೇಡಂ, ಹನುಮಂತ ಕೊರಗರ ಸಹಕರಿಸಿದರು.